ಆ ರಾತ್ರಿ ಯಾವುದೇ ತೊಂದರೆಯಿಲ್ಲದೆ ಕಾಲ ಕಳೆದರು. ಮರುದಿನ ಮಧ್ವಾಕ್ಷಿಪುರಕ್ಕೆ ಹೋಗಬೇಕೆಂದು ಇಬ್ಬರೂ ನಿಶ್ಚಯಿಸಿದ್ದರು. ಹವಿಯು ತನ್ನ ಈ ಸಲದ ಪ್ಲಾನ್ ವಿನಿಯಿಂದ ಫ್ಲಾಪ್ ಆಯಿತು ಎಂದು ಮನದಲ್ಲಿ ಬೈದುಕೊಂಡರೂ ಬೇರೆ ವಿಧಿಯಿಲ್ಲದೆ ಹಿಂದಿರುಗಲೇಬೇಕಿತ್ತು. ಇವಳನ್ನು ಕರೆದುಕೊಂಡು ಮುಂದೆ ಹೋದರೆ ಮತ್ಯಾವ ಅಪಾಯ ಸಂಭವಿಸುವುದೋ ಎಂಬ ಭಯ ಅವನನ್ನು ಕಾಡುತ್ತಿತ್ತು. ಬೆಳಗಿನ ಜಾವ ಬೇಗನೆ ಎದ್ದವನೇ ನೀರಿನ ತೊರೆಯ ಬಳಿ ತೆರಳಿ ನಿತ್ಯಕರ್ಮಗಳನ್ನು ಮುಗಿಸಿಕೊಂಡನು. ಅಲ್ಲಿ ಮೊಸಳೆಯ ಮೊಟ್ಟೆಗಳು ಇರುವುದು ಹವಿಯ ಗಮನಕ್ಕೆ ಬಂದಿತು. ಬಹಳ ಎಚ್ಚರಿಕೆಯಿಂದ ಸದ್ದು ಮಾಡದೆ ಅಲ್ಲಿಂದ ಟೆಂಟ್ ಬಳಿ ಹೊರಟನು. ಸಮಯ ಸುಮಾರು 5:30 ಗಂಟೆಯ ಸಮೀಪವಾಗಿತ್ತು. ಟೆಂಟ್ ಒಳಗಿಂದ ಜಿಪ್ ಹಾಕಿಕೊಂಡು ವಿನಿಯು ಮಲಗಿದ್ದಳು. ಅವಳನ್ನು ಎಬ್ಬಿಸುವ ಮನಸ್ಸಾಗದೆ ಮತ್ತೊಂದಷ್ಟು ಮರದ ದಿಮ್ಮಿಗಳನ್ನು ಬೆಂಕಿಗೆ ಹಾಕಿ ಕ್ಯಾಮರಾವನ್ನು ಹೆಗಲಿಗೇರಿಸಿ ಕೊಂಚ ದೂರ ಸಾಗಿದನು. ಆ ಬೆಳಗಿನ ಚಳಿಯಲ್ಲಿ ಹಕ್ಕಿಗಳ ಕಲರವ ಕಿವಿಗೆ ಇಂಪಾಗಿ ಕೇಳಿಸುತ್ತಿತ್ತು. ಎಲೆಗಳ ಮೇಲೆ ಇಬ್ಬನಿಯಂತೆ ಸಣ್ಣ ಹನಿಗಳು ಸೇರಿದ್ದವು. ಹಾಗೆಯೇ ಕೆಲವು ಫೋಟೋಗಳನ್ನು ತೆಗೆಯುತ್ತಾ ಕಾಡಿನೊಳಗೆ ಸಾಗಿದನು ಹವೀಶ್. ಆ ವಾತಾವರಣವು ಅವನಿಗೆ ಬಹುವಾಗಿ ಹಿಡಿಸಿತ್ತು. ವನ್ಯಜೀವಿಗಳ ಚಲನವಲನಗಳ ಸೆರೆ ಹಿಡಿಯಲು ಪರ್ಫೆಕ್ಟ್ ಸಮಯವದು. ಆದರೆ ಊರಿಗೆ ಹೋಗಬೇಕೆಂಬ ನೋವು ಅವನನ್ನು ಕಾಡುತ್ತಿತ್ತು. ಬೆಳಕು ಮೂಡುತ್ತಿರುವುದನ್ನು ಗಮನಿಸಿದ ಹವಿಯು ಟೆಂಟ್ನ ಕಡೆಗೆ ಹೆಜ್ಜೆ ಹಾಕಿದ. ಮಲಗಿದ್ದ ವಿನಿಯು ಎಚ್ಚರಗೊಂಡು ಟೆಂಟ್ನಿಂದ ಹೊರಗಿಣುಕಿದಳು. ಹವಿಯು ಕಾಣದಿದ್ದದ್ದನ್ನು ಗಮನಿಸಿ ಗಾಬರಿಗೊಂಡಳು. ನಂತರ ಇಲ್ಲೇ ಎಲ್ಲೋ ಹೋಗಿರಬಹುದೆಂದು ಸಮಾಧಾನ ಪಟ್ಟುಕೊಂಡವಳ ಕಣ್ಣಿಗೆ ಡೈರಿಯೊಂದು ಬಿದ್ದಿತು. ಅದನ್ನು ತೆರೆದು ಓದಲಾರಂಭಿಸಿದಳು. ಹವಿಯು ಕಾಡಿನಲ್ಲಿ ಎಲ್ಲೆಲ್ಲಿ ಹೋಗಬೇಕು, ಏನೇನು ಮಾಡಬೇಕು ಎಂಬುದನ್ನು ಸವಿಸ್ತಾರವಾಗಿ ಬರೆದಿದ್ದನು. ಅವನ ಆಸೆ ಕನಸುಗಳು ಅದರಲ್ಲಿ ದಾಖಲಾಗಿದ್ದವು. ಅದನ್ನೆಲ್ಲ ಓದಿದ ವಿನಿಯು ಪುಳಕಗೊಂಡಳು. ಆದದ್ದಾಗಲಿ, ನಾವು ಕಾಡಿನ ಮಧ್ಯಭಾಗದವರೆಗೂ ಹೋಗಲೇಬೇಕು. ಆನೆ, ಹುಲಿ, ಸಿಂಹಗಳನ್ನು ನೋಡಲೇಬೇಕೆಂದು ನಿರ್ಧರಿಸಿದಳು. ಕುಳಿತಲ್ಲಿಂದ ಮೇಲೆದ್ದವಳೇ ತನ್ನ ಬ್ಯಾಗಿನಿಂದ ಬಟ್ಟೆಯೊಂದನ್ನು ಹೊರತೆಗೆದಳು. ಅದಾಗಲೇ ಹರಿವ ನೀರಿನ ಸ್ಥಳವನ್ನು ವಿನಿಯು ಸಹ ನೋಡಿದ್ದರಿಂದ ಸ್ನಾನ ಮಾಡಲು ಅಲ್ಲಿಗೆ ಹೊರಡಲು ನಿರ್ಧರಿಸಿದಳು. ಹವಿ ಬರುವುದರೊಳಗೆ ಇಂದಿನ ಸ್ನಾನಾದಿಗಳನ್ನು ಮುಗಿಸಿದರಾಯ್ತು ಅಂದುಕೊಂಡವಳೇ ಬಿರಬಿರನೆ ಆ ಹರಿಯುವ ತೊರೆಯತ್ತ ಸಾಗಿದಳು ವಿನೀಶಾ.
ಹವಿಯು ಕಾಡೆಲ್ಲ ಅಲೆದು ಟೆಂಟ್ನ ಬಳಿ ಬಂದು ಧೊಪ್ಪೆಂದು ಬಿದ್ದ. ಟೆಂಟ್ನ ಜಿಪ್ ಅರ್ಧ ತೆರೆದಿದ್ದರಿಂದ ವಿನಿ, ವಿನಿ, ಏಳೇ ಬೆಳಗಾಯ್ತು ಕೂಗಿದನು. ಅವಳಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಪುನಃ ವಿನಿಯನ್ನು ಜೋರಾಗಿ ಕೂಗಿದನು. ಯಾವುದೇ ಪ್ರಯೋಜನವಾಗಲಿಲ್ಲ. ತಕ್ಷಣವೇ ಎದ್ದು ಪೂರ್ಣ ಜಿಪ್ ತೆರೆದು ನೋಡಿದಾಗ ವಿನಿಯು ಅಲ್ಲಿ ಇರಲಿಲ್ಲ. ವಿನಿ, ವಿನಿ ಎನ್ನುತ್ತಾ ಸುತ್ತಲೂ ಹುಡುಕಾಡಿದನು ಹವಿಶ್. ಹವಿಶ್ನ ಹೃದಯ ಒಮ್ಮೆಲೇ ಧಸಕ್ಕೆಂದಿತ್ತು. ಟೆಂಟ್ನ ಒಳಭಾಗ ಮತ್ತು ಹೊರಭಾಗವನ್ನು ಸೂಕ್ಷ್ಮವಾಗಿ ಗಮನಿಸಿದನು. ಯಾವುದೇ ಪ್ರಾಣಿ ಆಕ್ರಮಣ ಮಾಡಿದಂತೆ ಕಾಣಲಿಲ್ಲ. ಕೊಂಚ ನಿರಾಳನಾದನು. ಮತ್ತೊಮ್ಮೆ ಟೆಂಟ್ ಬಳಿ ತೆರಳಿ ಸೂಕ್ಷ್ಮವಾಗಿ ಗಮನಿಸಿದಾಗ ವಿನಿಯ ಬ್ಯಾಗಿನಿಂದ ಕೆಲವು ಬಟ್ಟೆ ಹೊರಬಂದಿರುವಂತೆ ಕಂಡಿತು. ಬಹುಶಃ ಇವಳು ಸ್ನಾನ ಮಾಡಲು ತೆರಳಿರಬಹುದು ಎಂದು ಊಹಿಸಿದ ಹವಿಯು ನೇರವಾಗಿ ತೊರೆಯ ಬಳಿ ಓಡಿದನು. ವಿನಿಯು ನೀರಿನಲ್ಲಿ ಈಜುತ್ತಿದ್ದಳು. ಅವಳನ್ನು ಕಂಡು ವಿನಿ, ವಿನಿ ಎಂದು ಜೋರಾಗಿ ಕೂಗುತ್ತಾ, ಏ ನಿನಗೆ ಯಾರು ಇಲ್ಲಿಗೆ ಬರೋಕೆ ಹೇಳಿದ್ದು? ಹೇಗಿದ್ರೂ ಊರಿಗೆ ಹೋಗ್ತಿದ್ದೀವಿ ತಾನೆ, ಇವತ್ತಲ್ಲೇ ಸ್ನಾನ ಮಾಡ್ಬೋದಿತ್ತು, ನೀನು ಬಾ ಹೊರಗೆ ಜೋರಾಗಿ ಕೂಗಿದನು. ಇವನನ್ನು ಕಂಡಾಕ್ಷಣ ಅವಳು ನಾಚುತ್ತಾ, ಏ ಥೂ ಕಾಡ್ಕೋಣ, ನಿನಗೆ ಸ್ವಲ್ಪನೂ ನಾಚಿಕೆ ಆಗಲ್ವಾ? ಒಂದು ಒಂಟಿ ಹೆಣ್ಣು ಸ್ನಾನ ಮಾಡುವಾಗ ಇಲ್ಯಾಕೆ ಬಂದೆ? ಹೋಗು ಹೋಗು, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ಆ ಕಡೆ ತಿರುಗು ನಾಚುತ್ತಾ ಗದರಿದಳು ವಿನೀಶಾ. ನಿನ್ನ ನಾಚಿಕೆಗಿಷ್ಟು ಸುಣ್ಣ ಹಾಕ, ಎದ್ದು ಬಾರೆ ಹೊರಗೆ, ನಾನು ಹೇಳ್ತಿರೋದು ಕೇಳ್ತಿಲ್ವಾ ನಿನಗೆ? ಫಸ್ಟು ಹೊರಗೆ ಬಂದು ಬಟ್ಟೆ ಹಾಕೋ, ನಾವಿಲ್ಲಿಂದ ತಕ್ಷಣ ಹೊರಡಬೇಕು, ನಾನು ಈ ಕಡೆ ತಿರುಗ್ತೀನಿ, ನೀನು ಬೇಗ ಹೊರಗೆ ಬಂದು ಬಟ್ಟೆ ಹಾಕೋ ಗಡಸಾಗಿ ಹೇಳಿ ತಿರುಗಿದನು ಹವಿಶ್. ಏ ಹೋಗೋ, ನಾನು ನಿನ್ಗೊಂದು ಸರ್ಪ್ರೈಸ್ ಖುಷಿ ವಿಷಯ ಹೇಳೋಣ, ಅದನ್ನ ಕೇಳಿದ ತಕ್ಷಣ ನೀನು ಖುಷಿಲಿ ಕುಣಿದಾಡ್ತೀಯ ಅಂತ ಏನೇನೋ ಅಂದ್ಕೊಂಡಿದ್ರೆ ನೀನು ನನಗೆ ರೇಗ್ತೀಯ. ಇಂಥ ಜರಿ ಏನು ಮನೆ ಮುಂದೆ ಸಿಗುತ್ತಾ? ನಾನು ಈಗಲೇ ಬರಲ್ಲ, ಇನ್ನೂ ಚೆನ್ನಾಗಿ ನೀರಲ್ಲಿ ಆಡ್ತೀನಿ, ಆಮೇಲೆ ಬರ್ತೀನಿ ಬಿಂಕದಿಂದ ಹೇಳಿದಳು ವಿನೀಶಾ. ನೀನೀಗ ಹೊರಗೆ ಬರ್ದಿದ್ರೆ ನಾನೇ ಅಲ್ಲಿಗೆ ಬಂದು ಕೈ ಹಿಡ್ದು ಎಳ್ಕೊಂಡು ಬರಬೇಕಾಗುತ್ತೆ. ನಿನ್ನ ಸರ್ಪ್ರೈಸ್ ಏನಿದ್ರು ಹೊರಗೆ ಬಂದು ಹೇಳು, ಬಾ ಬಾ ಬೇಗ ಹೊರಗೆ ಬಾ ಸಿಡಿಮಿಡಿಗೊಳ್ಳುತ್ತಾ ನುಡಿದನು ಹವಿಶ್. ಇವಳು ನೋಡಿದ್ರೆ ಸರ್ಪ್ರೈಸ್ ಅಂತಾಳೆ, ಅಲ್ಲಿ ನೋಡಿದ್ರೆ ಮೊಸಳೆ ಮೊಟ್ಟೆ ಇಟ್ಟಿದೆ, ಬೆಳಕು ಬೇರೆ ಆಗ್ತಿದೆ, ಇವಳಿಗೆ ಹೇಳಿದ್ರೆ ಭಯ ಪಡ್ತಾಳೆ, ಒಳ್ಳೆ ಫಜೀತಿ ಆಯಿತು ನನಗೆ ಮನದಲ್ಲೇ ಗೊಣಗಿಕೊಂಡ ಹವಿಶ್. ಅಬ್ಬಬ್ಬಾ, ಎಷ್ಟು ಕಾಡ್ತೀಯೋ ನೀನು, ನೆಮ್ಮದಿಯಿಂದ 10 ನಿಮಿಷ ಸ್ನಾನ ಮಾಡೋಕೆ ಕೂಡ ಬಿಡಲ್ಲ. ಸರಿ ತಿರುಗು ಈ ಕಡೆ, ಯಾಕಿಷ್ಟು ಕೋಪದಿಂದ ಕೂಗಾಡಿದ್ದು? ಒಳ್ಳೆ ಉರಿಸಿಂಗನ್ ಥರ ಆಡ್ತಿದ್ಯಾ, ಏನಾಯಿತು ನಿನಗೆ? ಕುಹಕದಿಂದ ಕೇಳಿದಳು ವಿನೀಶಾ.
ತಕ್ಷಣವೇ ಅವಳೆಡೆ ತಿರುಗಿದವನೇ ಸಮೀಪ ತೆರಳಿ, ನಿನಗ್ಯಾರು ಹೇಳಿದ್ದು ಒಬ್ಳೇ ಇಲ್ಲಿಗೆ ಬರೋಕೆ? ಸ್ನಾನ ಮಾಡಲಿಲ್ಲ ಅಂದರೆ ಏನು ಜಗತ್ಪ್ರಳಯ ಆಗ್ತಿತ್ತಾ? ಬಾ ಇಲ್ಲಿ ನೋಡು. ಇದೇನು ಗೊತ್ತಾ? ಮೊಸಳೆಗಳ ಮೊಟ್ಟೆ. ಈ ತೊರೆಯಲ್ಲಿ ಅಕಸ್ಮಾತ್ ಮೊಸಳೆ ನಿನಗೆ ತೊಂದರೆ ಮಾಡಿದರೆ ಯಾರು ಹೊಣೆ? ಅವಳ ಮೇಲಿನ ಪ್ರೀತಿಯೇ ಕೋಪವಾಗಿತ್ತು ಹವೀಶ್ಗೆ. ಆ ಮೊಟ್ಟೆಗಳನ್ನು ನೋಡಿ ವಿನಿಯು ಭಯಪಟ್ಟಳು. ಹವಿಯ ಬಳಿ ಕ್ಷಮೆ ಕೇಳಿದಳು. ಅವನ ಮನಸ್ಸು ಕೊಂಚ ಕರಗಿತ್ತು. ಇಬ್ಬರೂ ಒಟ್ಟಿಗೆ ಟೆಂಟ್ ಬಳಿ ತೆರಳಿದರು. ನಿಧಾನವಾಗಿ ಹೆಜ್ಜೆ ಇಡುತ್ತಾ ಸಾಗುವಾಗ ಹವಿಯು ವಿನಿಯನ್ನು ಎಚ್ಚರಿಸಿದನು. ಶಬ್ದ ಮಾಡದಂತೆ ಸೂಚಿಸಿದನು. ಇವರ ಟೆಂಟ್ನ ಬಳಿ ಕರಡಿ ಮರಿಯೊಂದು ಅಡ್ಡಾಡುತ್ತಿತ್ತು. ಹಚ್ಚಿದ್ದ ಬೆಂಕಿ ಉರಿದು ಬೂದಿಯಾಗಿತ್ತು. ಇದೊಳ್ಳೆ ಗ್ರಹಚಾರಕ್ಕೆ ಬಂತೆಂದು ಹವಿ ಮನದಲ್ಲೇ ಅಂದುಕೊಂಡನಾದರೂ ತಕ್ಷಣವೇ ತನ್ನ ಕ್ಯಾಮರಾದಲ್ಲಿ ಕರಡಿಯ ಫೋಟೋ ತೆಗೆದನು. ವಿನಿಯೂ ಕೂಡ ದೂರದಲ್ಲಿ ಕರಡಿಯನ್ನು ಕಂಡು ಖುಷಿಪಟ್ಟಳು. ಆ ಕರಡಿಯು ಸುಮ್ಮನೆ ಅತ್ತಿತ್ತ ಓಡಾಡಿತು. ಬ್ಯಾಗ್ನಲ್ಲಿ ತಂದಿದ್ದ ಹಣ್ಣುಗಳ ವಾಸನೆ ಅದನ್ನು ಅಲ್ಲಿಯವರೆಗೂ ಕರೆತಂದಿತ್ತು. ಯಾವುದಕ್ಕೂ ಮುಂಜಾಗ್ರತಾ ಕ್ರಮವಾಗಿ ವಿನಿಯನ್ನು ಮರ ಹತ್ತಿಸಿದನು. ತಾನೂ ಕೂಡ ಮರವೇರಿ ಕುಳಿತನು. ಇಬ್ಬರೂ ಒಂದಷ್ಟು ಫೋಟೋ ತೆಗೆದುಕೊಂಡರು. ಸುಮಾರು ಅರ್ಧ ಗಂಟೆಯಾದರೂ ಕರಡಿ ಅತ್ತಿತ್ತ ಹೋಗದ್ದನ್ನು ಗಮನಿಸಿದ ಹವಿಯು ಕಿಸೆಯಿಂದ ಆಟಂ ಬಾಂಬ್ ತೆಗೆದು ಲೈಟರ್ ಸಹಾಯದಿಂದ ಹತ್ತಿಸಿ ಟೆಂಟ್ ಕಡೆ ಎಸೆದನು. ಅದು ಕರಡಿಯ ಹಿಂದೆ ಹೋಗಿ ಬಿದ್ದು ಢಂ ಎಂಬ ಸದ್ದು ಮಾಡಿತು. ಅದನ್ನು ಕೇಳಿದಾಕ್ಷಣ ಕರಡಿಯು ತಕ್ಷಣವೇ ಅಲ್ಲಿಂದ ಪೇರಿಕಿತ್ತಿತು. ಹವಿಯ ಪಾಕೆಟ್ನಲ್ಲಿ ಇನ್ನೂ ಹಲವು ಆಟಂ ಬಾಂಬ್ಗಳಿದ್ದವು. ಜೊತೆಗೆ ಅವನ ಬಳಿ ಸೇಫ್ಟಿ ಗನ್ ಕೂಡ ಇತ್ತು. ಕರಡಿಯು ಅಲ್ಲಿಂದ ಹೋದ ತಕ್ಷಣ ಇವರಿಬ್ಬರೂ ಅಲ್ಲಿ ತೆರಳಿದರು. ಆ ಕರಡಿ ಏಕೆ ಅರ್ಧ ಗಂಟೆಗಳ ಕಾಲ ಇಲ್ಲಿಯೇ ಇತ್ತು ಎಂಬ ಅನುಮಾನ ಹವಿಯನ್ನು ತೀವ್ರವಾಗಿ ಕಾಡಿತು. ಆ ಸಮಯಕ್ಕೆ ಸರಿಯಾಗಿ ವಿನಿಯು ವಾಪಸ್ ಹೋಗುವುದು ಬೇಡವೆಂದಳು. ಇನ್ನೊಂದು ದಿನ ಇಲ್ಲೇ ಇದ್ದು ಹೋಗೋಣ ಎಂದು ಅವನನ್ನು ಒಪ್ಪಿಸುವಲ್ಲಿ ಯಶಸ್ವಿಯಾದಳು. ಗೆಳತಿಯೇ ಅಷ್ಟು ಧೈರ್ಯ ತುಂಬಿದ ಮೇಲೆ ಹವಿ ಕೂಡ ಇಲ್ಲ ಎನ್ನದೆ ಟೆಂಟ್ ಬಿಚ್ಚಲು ಮುಂದಾದನು. ಅಷ್ಟರಲ್ಲಿ ವಿನಿಯು ಪುನಃ ಹವಿ, ಹವಿ, ನೋಡೋ ಇಲ್ಲಿ, ಈ ಬ್ಯಾಗಲ್ಲಿ ಏನೋ ಸೇರ್ಕೊಂಡಿದೆ ಭಯದಿಂದ ನುಡಿದಳು. ಹವಿಯು ಬಂದು ಸ್ಲೀಪಿಂಗ್ ಬ್ಯಾಗನ್ನು ಕೊಡವಿದನು. ಅದರೊಳಗಿಂದ ಪುಟಾಣಿ ಕರಡಿ ಮರಿಯೊಂದು ಹೊರಬಿತ್ತು. ಅದನ್ನು ನೋಡಿ ಇಬ್ಬರಿಗೂ ಗಾಬರಿಯಾಯಿತು. ಆ ಕರಡಿ ಏಕೆ ಇಲ್ಲಿತ್ತೆಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿತು ಹವಿಗೆ.
ತಕ್ಷಣವೇ ಗನ್ನನ್ನು ಕೈಯಲ್ಲಿ ಹಿಡಿದು ಸುತ್ತೆಲ್ಲ ನೋಡಿದನು. ದೊಡ್ಡ ಕರಡಿಯು ಕಾಣಲಿಲ್ಲ. ಇಲ್ಲಿರುವುದು ಕ್ಷೇಮವಲ್ಲ ಎಂದರಿತ ಹವಿಯು ತಕ್ಷಣ ಬಿರಬಿರನೆ ಬ್ಯಾಗ್ ಪ್ಯಾಕ್ ಮಾಡಿಕೊಂಡನು. ಟೆಂಟನ್ನು ಸಹ ಬಿಚ್ಚಿದನು. ವಿನಿಯೂ ತನ್ನ ಬ್ಯಾಗ್ ಪ್ಯಾಕ್ ಮಾಡಿಯಾಗಿತ್ತು. ವಿನಿಗೆ ಪುಟಾಣಿ ಕರಡಿ ಮರಿಯನ್ನು ಮುದ್ದಾಡುವ ಮನಸ್ಸಾಗಿತ್ತು. ಅವಳ ಆಸೆಗೆ ಇಲ್ಲವೆನ್ನದೆ ಸಮ್ಮತಿಸಿದನು ಹವಿ. ಇಬ್ಬರೂ ಆ ಮರಿಯ ವಿಡಿಯೋ ಮಾಡಿದರು, ಫೋಟೋ ತೆಗೆದುಕೊಂಡರು. ನಂತರ ಅದನ್ನು ಅಲ್ಲಿಯೇ ಬಿಟ್ಟು ಬೈಕೇರಿ ಕಾಡಿನೊಳಗೆ ಹೊರಟೇ ಬಿಟ್ಟರು. ಹವಿ ಅಂದುಕೊಂಡಂತೆ ಕಾಡಿನ ಮಧ್ಯಭಾಗದಲ್ಲಿ ಗಾಡಿಯನ್ನು ನಿಲ್ಲಿಸಿದನು. ದಿನವಿಡೀ ಬಲವಾದ ದೊಡ್ಡ ದಿಮ್ಮಿಗಳನ್ನು ಕಡಿದು ಭೂಮಿಯನ್ನು ಅಗೆದು ನಿಲ್ಲಿಸಿದನು. ಆನೆಗಳೇ ಬಂದರೂ ಮರದ ದಿಮ್ಮಿಯನ್ನು ಬೀಳಿಸಿ ಬರದಂತೆ ಎಚ್ಚರ ವಹಿಸಿದನು. ದೊಡ್ಡ ಮರಗಳ ಮಧ್ಯದಲ್ಲಿ ಟೆಂಟ್ ನಿರ್ಮಿಸಿಕೊಂಡನು. ಈ ಬಾರಿ ಟೆಂಟ್ನಲ್ಲಿ ಇಬ್ಬರೂ ಮಲಗುವಷ್ಟು ಸ್ಥಳಾವಕಾಶವಿತ್ತು. ಒಂದಿಡೀ ದಿನ ಟೆಂಟ್ ನಿರ್ಮಿಸುವುದಕ್ಕೇ ಸಮಯ ಸಂಪೂರ್ಣ ವ್ಯರ್ಥವಾಗಿ ರಾತ್ರಿಯು ಆವರಿಸಿತ್ತು. ಇಬ್ಬರೂ ಆ ರಾತ್ರಿ ಟೆಂಟಿನೊಳಗೆ ಮಲಗಿದರು. ಎಲೆಗಳು, ಗರಿಗಳು, ಸಣ್ಣ ಕೋಲುಗಳಿಂದ ಟೆಂಟ್ ಮುಚ್ಚಲಾಗಿತ್ತು. ಹವಿಯ ಈ ಕೌಶಲ್ಯವನ್ನು ಕಂಡು ವಿನಿಯು ಬೆರಗಾಗಿದ್ದಳು. ಪುಟ್ಟ ಬಾಗಿಲಿನ ರೀತಿಯಲ್ಲಿ ದಿಮ್ಮಿಗಳನ್ನು ಜೋಡಿಸಿದ್ದನು ಹವೀಶ್. ಅದೊಂದು ಗುಡಿಸಲಿನಂತೆ ಕಾಣುತ್ತಿತ್ತು. ಹವೀಶ್ ಮತ್ತು ವಿನಿಶಾಗೆ ಮತ್ತಾವ ತೊಂದರೆ ಎದುರಾಗಬಹುದು? ಅವರು ಕಾಡಿನಲ್ಲಿ ಇನ್ನೆಷ್ಟು ದಿನ ಇರಬಹುದು? ಫಾರೆಸ್ಟ್ ಗಾರ್ಡ್ಗಳಿಗೆ ವಿಷಯ ತಿಳಿದರೆ ಸುಮ್ಮನೆ ಬಿಡುತ್ತಾರೆಯೇ? ಇದೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.